ನೀವು ಯಾವ್ದು ಚಿಂತೆ ಮಾಡೋದ್ ಬೇಡ.
ನಮ್ಮ ಜೋಪಾನ.
ಅನ್ನ ಜನ ಭರತನ್ನ ಜನ ನಿಮ್ಗೆಲ್ಲ ಒಳ್ಳೇದಾಗ್ತೈತಿ.
ಏನಿಲ್ಲ ಸರ್, ನನ್ನ ಮಗನೇ ಕೈಕೊಂಡು ಹೋಗ್ಬಿಟ್ಟಾನ. ಇನ್ನ ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ಮ ಜೊತೆ ಇದ್ದೀವಿ.
ಹಾ, ಇದನ್ನ ತಗೊಂಡು ಸಾಲ ಗೀಲ ಏನೈತಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿರ್ಬೇಕು.
ನಾವು ನಿಮ್ಮ ಜೊತೆ ಇದ್ದೀವಿ. ನಾವು ಕೈ ಬಿಡ. ಹಾಂ,
ಫಸ್ಟ್ ಈ ಹುಡುಗಂದೊಂದೇ ಜೀವನ ಸ್ವಲ್ಪ ಪುಣ್ಯ ಮಾಡ್ಬಿಡಿ ಸರ್.
ಸ್ವಲ್ಪ ಅವ್ನು ವ್ಯಾಪಾರ ಮಾಡೋಕೆ ಏನಾರು ಮಾಡಿ, ನೀವೇನು ಮಾಡ್ತೀರಾ ಮಾಡಿ. ಮಾಡ್ತೀವಿ, ಮಾಡ್ ಮಾಡ್ತೀವಮ್ಮ, ಮಾಡ್ತೀವಿ ಮಾಡ್ತೀವಮ್ಮ, ಮಾಡ್ತೀವಿ.
ಹ್ಞೂ
ಇದು ಜೋಪಾನ ಇಕ್ಕೊಳಮ್ಮ. ಹಾಂ,
ಭರತನ್ನ ಅದೇನಮ್ಮ, ನೀವು ಟೆನ್ಷನ್
ಹ್ಞೂ
ಆಮೇಲೆ ಇನ್ನೊಂದು ಸತಿ
ತಗೋಬೇಡ.
ಸರ್, ನನಗೆ ಮನೆ ಒಂದೇ ಮಾಡ್ಕೊಡ್ರಿ ಸರ್.
ನಾನು ಮಾಡಿಸ್ಕೊಡ್ತೀವಿ ಬಿಡಮ್ಮ, ಅದು ನಮ್ಮ ಜವಾಬ್ದಾರಿ.
ಬಾ.
ಜಿಲ್ಲೆಯಲ್ಲಿ ರಾಜಶೇಖರ್ ಅವರು ನಿಧನ ಹೊಂದಿರೋದು ನಮಗೆಲ್ಲ ಗೊತ್ತಿರೋ ವಿಚಾರ. ನಮ್ಮ ಪಕ್ಷದ ಕಾರ್ಯಕರ್ತ ಆಗಿದ್ದ ಅವನು. ಪಾಪ ಅವ್ರ ಮನೆಗೆ ನೋ ಬಂದು ನೋಡುವಾಗ ನಮಗೆ ತುಂಬ ಬೇಜಾರಾಯಿತು. ಅವ್ರಿಗೆ ನಾಲ್ಕು ಮಕ್ಕಳು ಇದ್ದು, ಎರಡು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಇವನೇ ದೊಡ್ಡವನು, ದೊಡ್ಡ ಮಗ, ದೊಡ್ಡ ಮಗ ಇವನೇ. ಇವನೇ ಪಾಪ ಸಂಪಾದನೆ ಮಾಡಿ ಮನೆ ನೋಡ್ತಾ ಇದ್ದಿದ್ದು, ರಾಜಶೇಖರೇ ನೋಡ್ತಾ ಇದ್ದಂತ ಅವ್ರ ತಾಯಿಯವ್ರು ಹೇಳ್ತಾ ಇದ್ರು. ಅವ್ರ ಮಗಳು ದೊಡ್ಡ ಅಕ್ಕ ಅವ್ರದ್ದು, ಅಕ್ಕ ಅವರು ಗಂಡನೂ ತೀರೋಗ್ಬಿಟ್ಟ, ಪಾಪ ಕೋವಿಡಲ್ಲಿ ಗಂಡನೂ ತೀರೋಗ್ಬಿಟ್ಟ. ಅವ್ರನ್ನೂ ಇಲ್ಲಿ ಕರ್ಸ್ಕೊಂಡು ಪಾಪ ಅವ್ರ ಅಕ್ಕನ ಜೊತೆ ಇಟ್ಕೊಂಡು ಮನೆಯಲ್ಲೇ ಅವ್ರಿಗೂ ಅವನೇ ನೋಡ್ಕೊಳ್ತಾ ಇದ್ದಿದ್ದು. ಈಗ ಒಂದು ಚಿಕ್ಕ ತಮ್ಮ ಇದ್ದಾನೆ, ಅವನು ಕೆಲಸ ಮಾಡ್ತಾ ಇಲ್ಲ. ತಂದೆಯವರು ಭಾಳ ಹಿಂದೆನೇ ಸಣ್ಣ ಪುಟ್ಟ ಅದು ಕ್ಯಾಂಟೀ ಹೋಟ್ಲ್ ಒಂದು ಇಟ್ಕೊಂಡಿದ್ದಂತೆ, ಅದ್ರಲ್ಲಿ ಅವರೂ ತೀರೋಗ್ಬಿಟ್ಟಿದ್ರು. ಹಾಗಾಗಿ ಭಾಳ ಬಡತನ ಇತ್ತು. ಹಾಗಾಗಿ ನಮ್ಮ ಕಡೆಯಿಂದ ಭರತ್ ರೆಡ್ಡಿ ಕಡೆಯಿಂದ, ಗಣೇಶಿಂದ ನಾವೇನೋ ಸಣ್ಣ ಕಾಣಿಕೆ, ಅವ್ನಿಗಂತೂ ನಾವು ತರಕ್ಕೆ ಸಾಧ್ಯ ಆಗಲ್ಲ, ಒಂದು ಸಣ್ಣ ಕಾಣಿಕೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಒಂದು ಸಣ್ಣ ಕಾಣಿಕೆ ಸಹಾಯನ ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ.
ಎಷ್ಟು ಸರ್?
ಅದು ಬೇಡ, ಅದು ಹೇಳೋದು ಬೇಡ, ಅದು ಪಾಪ ಕಾಣಿಕೆ ಬೇಡ, ಅದು ಬೇಡ.
ಅಲ್ಲ ಸರ್, ಅಲ್ಲ,
ಅದು ಏನೋ ಒಂದು ಕೊಟ್ಟಿದ್ದೀವಿ ಅವ್ರಿಗೆ, ಏನೋ ಒಂದು ಕೊಟ್ಟಿದ್ದೀವಿ ಅವ್ರಿಗೆ, ಏನು ಕೊಟ್ಟು ಕಡಿಮೆ. ಆ ಹುಡುಗನಿಗಂತೂ ಬೆಲೆನೇ ಕಟ್ಟೋಕ್ಕಾಗಲ್ಲ ನಾವು. ರಾಜಶೇಖರು ಅವ್ನ ಜೀವ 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 ಹೋಗಿರೋದು ಆ ಬೆಲೆ ಕಟ್ಟೋಕ್ಕಾಗಲ್ಲ. ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು, ನಾವು ಒಂದು ಸಹಾಯವನ್ನು ಮಾಡಿದ್ದೀವಿ.
ಪಾರ್ಟಿಯಿಂದ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ಪಾರ್ಟಿಯಿಂದನೂ ಮಾಡ್ತಾರೆ, ಪಾರ್ಟಿಯಿಂದನೂ ಅಧ್ಯಕ್ಷರು ಮಾತಾಡಿದ್ದಾರೆ, ಪಕ್ಷ ವತಿಯಿಂದ. ಏನಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತ, ಅವ್ನು ನಿಷ್ಠಾವಂತ ಕಾರ್ಯಕರ್ತ, ಪಕ್ಷದ ಬಗ್ಗೆ ನಿಷ್ಠ ಭಾಳ ನಿಷ್ಠೆಯಿಂದ ಇದ್ದ. ಪಕ್ಷ ವತಿಯಿಂದನೂ ನಾವು ಏನೋ ಒಂದು ಮಾಡ್ತಾ ಮಾಡ್ತೀವಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ.
ಸರ್, ಈಗ ಅವ್ರಿಗೆ ಒಂದು ಕೆಲಸ ಬೇಕು ಅಂತಂದು ಒಂದು ವಾರ್ತೆ ಬಂದಿದೆ ಸರ್. ಅವನೇ ಅವನೇ ಆಧಾರ ಆಗಿದ್ದ, ಹಾಗಾಗಿ
ಇಲ್ಲ, ಅವ್ರು ಕೇಳಿದ್ದಾರೆ, ಅವ್ರ ಅವ್ರ ತಮ್ಮ ತಮ್ಮನಿಗೆ ಭರತ್ ರೆಡ್ಡಿ ಅವ್ರು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ.
ಸರ್.
ಅವ್ನು ಭರತ್ ಅವ್ನ ತಮ್ಮನ್ನ ನಾನು ಕೆಲಸ ಕೊಡ್ತೀನಿ ಅಂತ ಭರತ್ ರೆಡ್ಡಿ ಅವ್ರು ಹೇಳಿದ್ದಾರೆ.
ಅದು ಆ ರೀತಿ ಹೇಳಿಲ್ಲ ಸರ್, ಕೈಲಿಂದ ಆಗಿಲ್ಲ.
ಅವ್ರ ಅಕ್ಕ ಅವ್ರ ಪಾಪ ಗಂಡ, ಅವ್ರ ಗಂಡನೂ ತೀರೋಗ್ಬಿಟ್ಟಿದ್ದಾನೆ.
ಇಪ್ಪತ್ತೈದು ಲಕ್ಷ ವೈಯಕ್ತಿಕ ವೈಯಕ್ತಿಕ
ಅವರೆಲ್ಲ ಕಾರ್ಪೊರೇಷನಲ್ಲಿ ಕೆಲಸ ಕೊಡಿಸಿ ಅಂತ ಕೇಳ್ಕೊಂಡಿದ್ದಾರೆ. ಅವ್ರಿಗೂ ಎಲ್ಲ ಒಂದು ಕೆಲಸದ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್ಕಾರದಿಂದ ಮಾಡ್ಕೊಟ್ಟಿಲ್ಲ.
ಅದರ ಜೊತೆಯಲ್ಲಿ ಸ್ಲಮ್ ಬೋರ್ಡಲ್ಲಿ ಪಕ್ಕದಲ್ಲಿ ನಮ್ಮ ಜಾಗ ಇದೆ, ಸ್ಲಮ್ ಬೋರ್ಡಲ್ಲಿ ಮನೆ ಕಟ್ಕೊಡಿ ಅಂತಾನು ಕೇಳ್ಕೊಂಡಿದ್ದಾರೆ. ಅದು ನಾವು ಮಾತು ಕೊಡ್ತೀವಿ ಅನ್ನೋ ಮಾತನ್ನ ಕೊಟ್ಟಿದ್ದೇವೆ.
ಇಪ್ಪತ್ತೈದು ಲಕ್ಷ ಏನು ಪರಿಹಾರ?
ಏನೋ ಕಾಣಿಕೆ ಅದೇ ಬೆಲೆ ಕಟ್ಟಂಗಿಲ್ಲ ಅಲ್ಲ ವಾಸು, ಅದು ಬೆಲೆ ಕಟ್ಟಂಗಿಲ್ಲ. ಆ ಜೀವ ತರಕಾಗ್ತದಾ? ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಕೊಟ್ಟರೆ ಜೀವ ತರಕ್ ಸಾಧ್ಯನಾ? ಸಾಧ್ಯ ಆಗಲ್ಲ.
ಸರ್, ಮನೆ ಭೂಮಿ ಪೂಜೆ ಮತ್ತೆ ಸೈಡ್ ಬರೋಣ.
ನಮ್ಮ ಕೈಯಿಂದ ಒಂದು ಸಣ್ಣ ಕಾಣಿಕೆನ ಕೊಟ್ಟಿದ್ದೀವಿ.